ಜಂಡಾನ ಹೆಂಗೇರ್ಸ್ಲಿ, ಜಸ್ಟಿಸ್ ವರದಿ ಸುಡುತ್ತೀರ್ರಿ. ಜಂಡಾನ ಹೆಂಗಾರ್ಸ್ಲಿ, ಜಸ್ಟಿಸ್ ವರದಿ ಸುಡುತ್ತೀರ್ರಿ. ಜಂಡಾನ ಹೆಂಗಾರ್ಸ್ಲಿ, ಜಸ್ಟಿಸ್ ವರದಿ ಸುಡುತ್ತೀರ್ರಿ. ಸಂವಿಧಾನ ಬಾಯಲ್ಲಿ ಸೋಗಲಾಡಿತನ ಸಾಕಿಲ್ಲಿ. ಸಂವಿಧಾನ ಬಾಯಲ್ಲಿ ಸೋಗಲಾಡಿತನ ಸಾಕಿಲ್ಲಿ. ಕಾವಿ ಕಾವಿ ಡೋಂಗಿಗಳಿಂದ ಸಿಕ್ಕೇ ಇಲ್ರಿ ಸ್ವಾತಂತ್ರ್ಯ. ಆಹಾ ಕಳ್ಳ ಸುಳ್ಳ ಮಳ್ಳರಿಂದ ಸಿಗಬೇಕೈತೋ ಸ್ವಾತಂತ್ರ್ಯ. ಆ ಕಾವಿ ಕಾವಿ ಡೋಂಗಿಗಳಿಂದ ಸಿಕ್ಕೇ ಇಲ್ರಿ ಸ್ವಾತಂತ್ರ್ಯ. ಆಹಾ ಕಳ್ಳ ಸುಳ್ಳ ಮಳ್ಳರಿಂದ ಸಿಗಬೇಕೈತೋ ಸ್ವಾತಂತ್ರ್ಯ. ಬಣ್ಣ ಬಣ್ಣದಾಗ ಭಾರತದ ಬಾವುಟ, ಅಧಿಕಾರ ಹಸ್ತಾಂತರದ ಮಧ್ಯರಾತ್ರಿ ಸ್ವಾತಂತ್ರ್ಯ. ಸಿಕ್ಕಿಲ್ಲಪ್ಪೋ ನಮಗಿಂದು ನಲವತ್ತೇಳರ ಸ್ವಾತಂತ್ರ್ಯ. ಆ ಸಿಕ್ಕಿಲ್ಲಪ್ಪೋ ನಮಗಿನ್ನೋ ನಿಜವಾದ ಸ್ವಾತಂತ್ರ್ಯ. ಇದು ನಮ್ಮ ಸವಾಲು ಸರ್ಕಾರಕ್ಕೆ, ಆಳುವ ಸರ್ಕಾರ ಯಾವುದೇ ಇರಲಿ, ಇದು ನಮ್ಮ ಸವಾಲು. ಜೊತೆಗೆ ಸಂತೋಷದ ವಿಚಾರ ಏನಂದ್ರೆ, ಇದುವರೆಗೆ ಈ ಸಾಮಾಜಿಕ ನ್ಯಾಯವನ್ನ ಮಾದಿಗರ ಹೋರಾಟ ಅಲ್ಲ ಇದು, ನೂರ ಒಂದು ನೊಂದ ಸಮುದಾಯಗಳ ಹೋರಾಟ. ಈ ಹೋರಾಟ ಕಾಂಗ್ರೆಸ್ಗೆ ಅರ್ಥ ಆಗಿದೆ, ಬಿಜೆಪಿಗೆ ಅರ್ಥ ಆಗಿದೆ, ಆರ್ ಎಸ್ ಎಸ್ ಅರ್ಥ ಆಗಿದೆ, ಬಿ ಎಸ್ ಪಿಗೆ ಅರ್ಥ ಆಗಿದೆ, ಜೆಡಿಎಸ್ ಅರ್ಥ ಆಗಿದೆ. ನಮ್ಮ ಅಣ್ಣ ತಮ್ಮಂದರು ಕೆಲವಾದಿಗಳಿಗೆ ಅರ್ಥ ಆಗಿಲ್ಲ.
ನಮ್ಮ ಅನಿವಾರ್ಯ ಸಮುದಾಯದ ನಲವತ್ತೊಂಬತ್ತು ಜನ ಸಮುದಾಯಗಳಿಂದ ಉಪ ಸಮುದಾಯಗಳು ನಮ್ಮನ್ನು ಅಪ್ಪಿಕೊಂಡು ಅಣ್ಣ ನಾನು ಕೂಡ ಊಟ ಉಪವಾಸ ಕೊಡ್ತೀನಿ ಅಂತ ನಮ್ಮ ಲೋಕೇಶ್ ಅವರು ಬಂದಿದ್ದಾರೆ. ನಮ್ಮ ಲೋಕೇಶ್ ಚಾವಡಿ ಗೋಸಂಗಿ ಸಮುದಾಯ. ಚಾವಡಿ ಲೋಕೇಶ್ ಅಂತ ಯಾಕೆ ಬಂತಣ್ಣ ಹೆಸರಂತ ಕೇಳಿದ್ರೆ, ಚಾವಡಿ ಲೋಕೇಶ್ ಅಂದ್ರೆ ನಮ್ಮ ಸಮುದಾಯ ಗೋಸಂಗಿ ಸಮುದಾಯ, ಗೋವುಗಳನ್ನ ಮೇಯಿಸ್ತಕ್ಕಂಥ ಸಂಪ್ರದಾಯ, ಆ ಒಂದು ವೃತ್ತಿ ನಮ್ಮದು. ಅದೇ ತರ ರಾತ್ರಿಯಲ್ಲಿ ಚಾವಡಿಯಲ್ಲಿ ಇದ್ಕೊಂಡು ಆ ಊರಿಗೆ ಅಗಸೆ ಕಟ್ಟೈತೀವಲ್ಲ ನಾವು, ಆ ಚಾವಡಿಯಲ್ಲಿ ಇದ್ಕೊಂಡು ಆ ಊರಿಗೆ ಕಾವಲು ಕಾಯ್ತಕ್ಕಂಥ ಸೈನಿಕರ ಸಂಪ್ರದಾಯ ನಮ್ದು. ಅಂತ ಸಂಪ್ರದಾಯಕ್ಕೆ ನೀವು ಇವತ್ತು ಸೌಹಾರ್ದತೆಯಿಂದ ಪಾಲು ಕೊಟ್ಟಿದ್ದೀರಣ, ನಿಮ್ ಜೊತೆಗೆ ನನ್ನ ಪ್ರಾಣ ಹೋದ್ರು ಪರವಾಗಿಲ್ಲ, ನಾನು ಜೊತೆಗೆ ಇರ್ತೇನೆ ಅಂತ ಹೇಳಿದ್ರು ಲೋಕೇಶ್. ಅದಕ್ಕೋಸ್ಕರ ಬಂದ್ರೆ ಇದು ನಮ್ಮ ಹೋರಾಟಕ್ಕೆ ಸಿಕ್ಕಿರ್ತಕ್ಕಂಥ ಜಯ. ಇನ್ನೊಂದು ಸಿಹಿ ಸುದ್ದಿ ಏನು, ಒಳ ಮೀಸಲಾತಿ ಇನ್ನೊಂದು ಎರಡು ಮೂರು ದಿನಕ್ಕೆ ಹೋಗ್ಲಿ, ಇದು ನಮಗೆ ಸಂಕಟ. ಅದರ ಸಂತೋಷದ ವಿಚಾರ ಏನಂದ್ರೆ, ಈ ನಾಡಿನ ಸಾಕ್ಷಿ ಪ್ರಜ್ಞೆ, ಧರೆಗೆ ದೊಡ್ಡವರು ಅನ್ನೋ ಹೆಸರು ಪಡ್ಕೊಂಡಿರ್ತಕ್ಕಂಥ ದಲಿತ ಚಳವಳಿಯ ಸಂಸ್ಥಾಪಕರಲ್ಲೊಬ್ಬರಾಗಿರ್ತಕ್ಕಂಥ ದೇವನೂರು ಮಹಾದೇವರವರ ಜೊತೆಗೆ ನಮ್ಮ ತಂಡ ನಾಲ್ಕು ದಿನಗಳ ಹಿಂದೆ ಭೇಟಿಯಾಗಿ ಇಡೀ ಒಳ ಮೀಸಲಾತಿಯ ಹೋರಾಟದ ಎಲ್ಲಾ ಆಯಾಮಗಳನ್ನ ಪರಿಚಯಿಸಿ ಬಂದಿದ್ದೀವಿ. ಆ ಫೋಟೋಗಳು ಇವತ್ತು ನಾಳೆ ನಮ್ಮ ಸ್ನೇಹಿತರು ಬಿಡ್ತಾರೆ. ಆ ಸಂದರ್ಭದಲ್ಲಿ ಅವರು ಹೇಳಿದ್ರು, ಎರಡು ದಿನದಲ್ಲೇ ನಾನು ನಿರ್ಧಾರ ಪ್ರಕಟಿಸ್ತೀನಿ, ನಾನು ಎಲ್ಲ ಅಂಕಿಅಂಶಗಳನ್ನ, ಹಲವಾರು ಸ್ನೇಹಿತರನ್ನ ಈ ಮಾಹಿತಿಯನ್ನ ಸಂಗ್ರಹಿಸ್ತೀನಿ ಅಂತ ಹೇಳಿದ್ರು. ಇವತ್ತವರು ಬಹಿರಂಗವಾಗಿ ಈ ಸಾಮಾಜಿಕ ನ್ಯಾಯಕ್ಕೆ ತಮ್ಮ ಬಹಿರಂಗ ಬೆಂಬಲವನ್ನ, ಬಹಿರಂಗ ಪತ್ರವನ್ನ ಮಾನ್ಯ ಮುಖ್ಯಮಂತ್ರಿಗೆ ಬರೆದಿದ್ದಾರೆ. ಇದು ಸಂತೋಷದ ವಿಚಾರ. ಅದಕ್ಕೋಸ್ಕರ ಧರೆಗೆ ದೊಡ್ಡವರು ಅಥವಾ ಸಾಕ್ಷಿ ಪ್ರಜ್ಞೆ, ಈ ನಾಡಿನ ಸಾಕ್ಷಿ ಪ್ರಜ್ಞೆ ಆಗಿರ್ತಕ್ಕಂಥ ದೇವನೂರು ಮಹಾದೇವರಿಗೆ ಇಡೀ ನಮ್ಮ ಹೋರಾಟದ ಅಭಿನಂದನೆ ಇರ್ತದೆ. ನಮ್ಮ ಹೋರಾಟದ ಅಖಾಡಕ್ಕೆ ಇನ್ನು ಯಾರ್ಯಾರು ತೆರೆಮರೆಯಲ್ಲಿದ್ದೀರೋ ಅವರೆಲ್ಲರೂ ನಮ್ಮ ಬಿಡಾರಕ್ಕೆ ಬನ್ನಿ. ನಮ್ಮ ಬಿಡಾರಕ್ಕೆ ನೀವು ಯಾರು ಬರಲ್ಲೋ ಅವರೆಲ್ಲರೂ ಸಂವಿಧಾನ ವಿರೋಧಿಗಳು. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಒಪ್ಪಿದೆ, ಅರುಣ್ ಮಿಶ್ರರವರ ಐದು ಜನ ಜಡ್ಜ್ಮೆಂಟ್ ನಮ್ಗೆ ಕೊಟ್ಟಿದೆ, ನಮ್ಮ ಪರವಾಗಿದೆ. ಮತ್ತೆ ಡಿ ವೈ ಚಂದ್ರಚೂಡ್ ಅವರ ಏಳು ಜನರ ಸಂವಿಧಾನ ಪೀಠ ನಮಗೆ ಕೊಟ್ಟಿದೆ. ಹನ್ನೆರಡು ಜನ ಸಂವಿಧಾನದ ನ್ಯಾಯಾಧೀಶರ ಪೀಠ ನಮ್ಮ ಸಾಮಾಜಿಕ ನ್ಯಾಯದ ಹೋರಾಟದ ಪರವಾಗಿದೆ. ಅದಕ್ಕೋಸ್ಕರ ಆ ಪೀಠದ ತೀರ್ಮಾನವನ್ನ ಅಗೌರವಿಸೋದು ಸಂವಿಧಾನ ವಿರುದ್ಧ, ಸುಪ್ರೀಂ ಕೋರ್ಟಿನ ತೀರ್ಪಿನ ವಿರುದ್ಧ, ಸಾಮಾಜಿಕ ನ್ಯಾಯ ವಿರೋಧ ಬಣ್ಣ ಅದು. ಇದು ಸಂವಿಧಾನ ವಿರೋಧಿ ಕೃತ್ಯ. ಇದು ಸಾಮಾಜಿಕ ನ್ಯಾಯವನ್ನು ಕಡೆಗಣಿಸ್ತಕ್ಕಂಥ ಮೂರೊಂದು ಉಪಜಾತಿಗಳನ್ನ ಮತ್ತಷ್ಟು ತಾತ್ಸಾರ ಮಾಡ್ತಕ್ಕಂಥ ದುರಹಂಕಾರದ ಪರಮಾಧಿಕಾರ. ಅದಕ್ಕೋಸ್ಕರ ಬಂಧುಗಳೇ, ನಮ್ಮ ತಂಡ ಇಲ್ಲಿ ಬರ್ತದೆ. ಮತ್ತೊಂದು ಸಾರಿ ನೀವು ನಮ್ಮ ತಂಡವನ್ನ ಬೆಂಬಲಿಸಿ, ನಮ್ಮ ತಂಡವನ್ನ ಪ್ರೋತ್ಸಾಹಿಸಿ ದಯವಿಟ್ಟು ಬನ್ನಿ. ಆರು ಜನರು ಮೊದಲಿಗೆ ಇವತ್ತು ಮಧ್ಯರಾತ್ರಿಯಿಂದ ಯಾರು ಕೂರ್ತೀವಿ ಅನ್ನೋದನ್ನ ಅನೌನ್ಸ್ ಮಾಡೋಣ. ಓಕೆ, ಅದೇ ಇವತ್ತು ಮಧ್ಯರಾತ್ರಿ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ರೈಟ್ ಬಂಧುಗಳೇ, ನಾನು ಹೇಳಿದ್ನಲ್ಲ ನಿಮಗೆ, ಈಗ ಇದು ಯುದ್ಧದ ಬಿಡಾರ. ಈಗಲಿಂದಲೇ police department, intelligence department, including ಆಡಳಿತ ಪಕ್ಷ, ವಿರೋಧ ಪಕ್ಷ, ಯಾರ್ಯಾರು ಏನೇನು ಯೋಚನೆ ಮಾಡ್ತಾರೆ ಅವ್ರು ಮಾಡ್ಲಿ. ಆದ್ರೆ ಸಮುದಾಯದ ಸೈನಿಕರಾಗಿರ್ತಕ್ಕಂಥ ನೀವು, ಭೀಮ ಸೈನಿಕರಾಗಿರ್ತಕ್ಕಂಥ ನೀವು ಯಾವ ರೀತಿಯಾಗಿ ಸೈನ್ಯನ ಸೈನಿಕರನ್ನ ಈ ಯುದ್ಧ ಬಿಡಾರಕ್ಕೆ ರವಾನಿಸ್ತೀರಿ ಅನ್ನೋದು ನಿಮ್ಗೆ ಬಿಟ್ಟು ವಿಚಾರ. ಇದು ಕೇವಲ ಯಾವುದೋ ಒಬ್ಬ ವ್ಯಕ್ತಿ ಹೋರಾಟ ಅಲ್ಲ, ಯಾವುದೇ ಪಕ್ಷದ ಹೋರಾಟ ಅಲ್ಲ. ಇದು ಸಾಮೂಹಿಕವಾಗಿರ್ತಕ್ಕಂಥ, ಸಂವಿಧಾನ ಪರವಾಗಿರ್ತಕ್ಕಂಥ, ಸಾಮಾಜಿಕ ನ್ಯಾಯದ ತಳ ಸಮುದಾಯಗಳ ಸಂಜೀವಿನಿಯಾಗಿರ್ತಕ್ಕಂಥ ಹೋರಾಟ. ನೀವು ಯಾರು ನಿದ್ದೆ ಮಾಡಬಾರ್ದು, ನೀವು ಯಾರು ನಿದ್ದೆ ಮಾಡಬಾರ್ದು. ನಮಗೂ ಬಿಸಿನೆಸ್ ಇದೆ, ನಮಗೂ ಕುಟುಂಬಗಳಿದ್ದಾವೆ, ನಮಗೂ ಮಕ್ಕಳಿದ್ದಾರೆ, ನಮಗೂ ಬದುಕಿದೆ. ಆದ್ರೆ ನೂರ ಒಂದು ಜಾತಿಗಳಿಗೆ ಬದುಕು ಕೊಡ್ಲಾರ್ದಕ್ಕಂಥ ಯಾವ ಬದುಕು ನಮ್ಗೆ ಬೇಕಾಗಿಲ್ಲ. ಅದಕ್ಕೋಸ್ಕರ ಸಣ್ಣ ತ್ಯಾಗವನ್ನು ನಾವು ಮಾಡಬೇಕು. ಸಣ್ಣ ತ್ಯಾಗ ಇದು, ಏನ್ ದೊಡ್ಡ ತ್ಯಾಗ ಅಲ್ಲ ಇದು ಉಪವಾಸ. ಒಂದು ವೇಳೆ ನಮ್ಮ ಆರೋಗ್ಯ ಏರು ಪೇರು ಆಗಿ ಸಾವು ಸಂಭವಿಸಿಕೊಂಡು ನಾವೇ ಲೆಕ್ಕಪತ್ರ ಮಾಡಂಗಿಲ್ಲ. ಸಾವಾಗ್ಲಿ, ಎಷ್ಟೋ ಜನ ಸತ್ತಿದಾರ ಈ ಭಾರತದ ವಿಮೋಚನೆಗೋಸ್ಕರ, ಒಳ ಮೀಸಲಾತಿಗೋಸ್ಕರ ಸಾಯ್ತಕ್ಕಂಥ ಪರಿಸ್ಥಿತಿ ಬಂದ್ರೆ ನಾವು ಆರು ಜನ ಸಾಯ್ಲಿಕ್ಕೂ ರೆಡಿ ಇದೀವಿ ಅನ್ನೋದನ್ನ ಘೋಷಣೆ ಮಾಡ್ತೀನಿ. ನಂತರ ನೀವು ನೀವು ನಿಮ್ಮ ಕೆಲಸ ಏನಿದೆ ಯುದ್ಧೋತ್ತರ ನಾನು ಮತ್ತೆ ಮತ್ತೆ ಹೇಳ್ತೀನಿ, ಯುದ್ಧ ಇದು. ನಾಳೆ ಪ್ರತಿ ಕ್ಷಣಗಳು ಅಲರ್ಟ್ ಮಾಡಿ ನಿಮ್ಮ ಟೈಮ್ ಅನ್ನ, ನಿಮ್ಮ ದುಡಿಮೆಯನ್ನ, ನಿಮ್ಮ ಪಾಂಡಿತ್ಯವನ್ನ, ನಿಮ್ಮ ಬುದ್ಧಿವಂತಿಕೆಯನ್ನ, ನಿಮ್ಮ ಎಲ್ಲ ಭಾಗವಹಿಸುವ ಭಾಗವಹಿಸಿಕೆಯನ್ನ ಇದಕ್ಕೆ ಮೀಸಲಿಡಬೇಕು. ಇದು ಸಣ್ಣ ಹೋರಾಟ ಅಲ್ಲ. ಈ ಹೋರಾಟ ನಾಳೆ ನಾಡಿದ್ದು ಬೇರೆ ಬೇರೆ ತಿರುವು ತಗೊಳ್ತದ. ಆ ತಿರುವುಗಳಿಗೆಲ್ಲ ನಾವು ಸಾಕ್ಷಿ ಆಗೋಣ. ಫಸ್ಟ್ ಈ ಆರು ಜನರಿಂದ ಆರಂಭ ಆಗ್ತದೆ. ಯಾಕಂದ್ರೆ ಆರು ಆರು ಪರ್ಸೆಂಟ್ ನಮ್ಮ ಮೂರು ಜನ ಕೊಟ್ಟಿದಾರಲ್ಲ. ನಮ್ಮ ಲೋಕೇಶ್ ಅಣ್ಣ ಅಣ್ಣ ನಮಗೊಂದು ಪರ್ಸೆಂಟ್ ಕೊಟ್ಟರೆ ಏಳು ಜನ ಕೂಡ ಬಂದ್ರು. ಇಲ್ಲ, ನೀವು ನಮ್ಮ ಹೊಟ್ಟೆಯಲ್ಲಿದ್ದೀರಿ, ನಮ್ಮ ಹೃದಯದಲ್ಲಿದ್ದೀರಿ, ನಮ್ಮ ಮಸ್ತಕದಲ್ಲಿದ್ದೀರಿ, ನಮ್ಮ ಬ್ರೇನ್ ಅಲ್ಲಿದ್ದೀರಿ. ಹಂಗಾಗಿ ನಮ್ಮ ಆರು ಜನರಲ್ಲಿ ನೀವು ಒಬ್ರು ಅಂತ ಹೇಳಿದ್ರೆ ಪರವಾಗಿಲ್ಲ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಆರು ಜನರಿಂದಲೇ ಸ್ಟಾರ್ಟ್ ಮಾಡೋಣ. ಇದು ಅಂತಿಮ ಯುದ್ಧ ನಮ್ಮದು ಘೋಷಣೆ ಮಾಡಿದ್ವಿ. ದಯವಿಟ್ಟು ನೀವೆಲ್ಲರೂ ಅಲರ್ಟ್ ಆಗಿರ್ರಿ. ನಮ್ಮ ಸ್ನೇಹಿತರನ್ನ, ನಮ್ಮ ಹಳ್ಳಿಗಳನ್ನ, ನಮ್ಮ ರವಾನೆಗಳನ್ನ, ನಿಮ್ಮ ಫೇಸ್ಬುಕ್, ವಾಟ್ಸಪ್ ಯಾರಿಗೂ ಅನಗತ್ಯವಾಗಿ ಟೀಕೆ ಮಾಡಕ್ ಹೋಗ್ಬೇಡ್ರಿ. ಯಾವನೇ ಪ್ರವೋಕ್ ಮಾಡ್ಲಿ, ಯಾವನೇ ಏನೇ ಹೇಳಿ. ಹಂಗಾಗಿ ನಮ್ಮ ಕೆಲಸ ನಾವು ಮಾಡೋದು. ನಮಗೆ ಒಂದೇ ಮನವಿ ಪತ್ರ, ಮತ್ತೊಂದು ಮತ್ತೊಂದು ಏನಿಲ್ಲ. ಸಾವಿರದ ಏಳ್ನೂರ ಅರವತ್ತಾರು ಪುಟ ಇದೆಯಲ್ಲ ಸಮಗ್ರ ಸಂವಿಧಾನದ ಸಾರ, ಅದೇ ಮನವಿ ಪತ್ರ ಈ ನೂರ ಒಂದು ಜಾತಿಗಳಿಗೆ ಯಾರ್ಯಾರು ಆ ಜಾತಿನಲ್ಲಿ ಸೇರಿಸ್ಬೇಕು, ಈ ಜಾತಿನಲ್ಲಿ ಸೇರಿಸ್ಬೇಕು, ಅದಕ್ಕೆಲ್ಲ ಲೆಕ್ಕಪತ್ರ ನಮ್ದಲ್ಲಿದೆ. ಸರ್ಕಾರ ಬಂದು ನಮ್ ಜೊತೆ ಮಾತಾಡಿ. ಅದಕ್ಕೆ ನನಗೆ ಕೆಲವು ಪೊಲಿಟಿಷಿಯನ್ಸ್ ಇವತ್ತು ನಾವು ಟೆಂಟಿಗೆ ಬರ್ತೀವಿ ಅಂದ್ರು, ನಿಮ್ಮ ಬಿಡಾರಕ್ಕೆ ಬರ್ತೀವಿ. ನೀವ್ ಯಾರು ಬಿಡಾರಕ್ಕೆ ಬರೋದು ಅಗತ್ಯ ಇಲ್ಲ. ನೀವೆಲ್ಲರೂ ಬಿಡಾರಕ್ಕೆ ಬರೋದಾಗಿದ್ರೆ ಒಳ ಮೀಸಲಾತಿಯ ಅಂಗೀಕಾರದ ಆದೇಶವನ್ನ ತೆಗೆದುಕೊಂಡು ನಮ್ಮ ಬಿಡಾರಕ್ಕೆ ಬರಬೇಕು. ಅದುವರೆಗೆ ನೀವು ಯಾರು ಬಂದು ಉಪಯೋಗ ಇಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ರವಾನಿಸಿದೆ. ಇದು ನಮ್ಮ ಸಂದೇಶ. ಅದಕ್ಕೋಸ್ಕರ ಹನ್ನೆರಡು ಗಂಟೆವರೆಗೆ ನಾವು ಯೋಚನೆ ಮಾಡೋಣ. ಅವರು ಮುಂದಕ್ಕೆ ಕೊಡ್ತಾರೋ ಮತ್ತೊಂದು ಮಾಡ್ತಾರೋ ಏನೋ ಗೊತ್ತಿಲ್ಲ. ನಮ್ಮದು ಮಾತ್ರ ಇವತ್ತು ಮಧ್ಯರಾತ್ರಿ ಅಮರಣಾಂತರ ಉಪವಾಸ ಸತ್ಯಾಗ್ರಹ ಆರಂಭ ಆಗ್ತದೆ. ಓಕೆ, ಜೈ ಭೀಮ್. ಓಕೆ, ಹನ್ನೆರಡು ಗಂಟೆ ಹನ್ನೆರಡು ಗಂಟೆಗೆ ಆರಂಭ ಆಗ್ತಕ್ಕಂಥ ಇದಕ್ಕೆ ಈ ಇವತ್ತಿನ ಹೋರಾಟಕ್ಕೆ ಸಾಯಂಕಾಲ ಸಾಂಸ್ಕೃತಿಕವಾಗಿರ್ತಕ್ಕಂಥ ಸಂಘರ್ಷ ಆರಂಭ ಆಗ್ತದೆ. ಅದಕ್ಕೆ ಕೆ ರಾಮಯ್ಯರವರು ಬರ್ತಾರೆ, ಎಲ್ಲ ಸಾಂಸ್ಕೃತಿಕ ಕಲಾತಂಡಗಳು ಬರ್ತವೆ. ಇವತ್ತು ರಾತ್ರಿ ಸಾಂಸ್ಕೃತಿಕ ಸಮಾಗಮ ಇದೆ, ಸಾಂಸ್ಕೃತಿಕ ಸಮಾಗಮ. ಆ ಸಮಾಗಮವನ್ನು ಮುಗಿಸೋ ಜೊತೆಗೆ ಹನ್ನೆರಡು ಗಂಟೆಗೆ ಈ ಅಮರಣಾಂತರ ಉಪವಾಸ ಸತ್ಯಾಗ್ರಹದ ಸಂದೇಶವನ್ನ ರವಾನೆ ಮಾಡೋಣ. ಇದು ಇಡೀ ಸಮುದಾಯಕ್ಕೆ ಸಂದೇಶ ರವಾನೆ ಆಗಲಿ, ಜಿಲ್ಲೆ ಜಿಲ್ಲೆಗೂ ಮುಟ್ಲಿ, ಹಳ್ಳಿ ಹಳ್ಳಿಗೂ ಮುಟ್ಲಿ, ಗಲ್ಲಿ ಗಲ್ಲಿಗೂ ಮುಟ್ಲಿ, ಮನೆ ಮನೆಗೂ ಮುಟ್ಲಿ. ಮನೆಗೊಬ್ಬರು ಈ ಸಂಗ್ರಾಮದಲ್ಲಿ ಭಾಗವಹಿಸಲಿಕ್ಕೆ ನೀವು ಕರೆ ಕೊಡ್ತೀರಂತ ಭಾವಿಸ್ತಾ ಈಗ ಸದ್ಯ ನಮ್ಮ ಹೋರಾಟದ ವೇದಿಕೆ ನಿರಂತರವಾಗಿ ಮುಂದುವರಿತದೆ. ಜೈ ಹಿಂದ್.